ಬಾಲಿವುಡ್ನಲ್ಲಿ ಕಳೆದ ವರ್ಷ ಕೆಲವು ಕೆಮಿಸ್ಟ್ರಿಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿದ್ವು. ತೆರೆ ಮೇಲಿನ ಅವರ ಲವ್ ಸ್ಟೋರಿಗಳು ಸಿಕ್ಕಾಪಟ್ಟೆ ಸದ್ದಾಗಿತ್ತು. ಅವರ ಸಿನಿಮಾಗಳ ಡೈಲಾಗ್ಸ್, ಡ್ಯಾನ್ಸ್ ಸೇರಿದಂತೆ ಎಲ್ಲವೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ವು. ಮತ್ತದೇ ಜೋಡಿಯ ಸಿನಿಮಾಗಳನ್ನ ನೋಡ್ಬೇಕು ಅನ್ನುವಂಥ ಕೆಮಿಸ್ಟ್ರಿ ಇಲ್ಲಿದೆ ನೋಡಿ. ಬರ್ಕಾ ಸಿಂಗ್, ವಿಕ್ರಾಂತ್ ಮಸ್ಸಿ ಕಳೆದ ವರ್ಷ ಮೋಡಿ ಮಾಡಿದ ಜೋಡಿಗಳಲ್ಲಿ ಇದು ಕೂಡ ಒಂದು. ಇವರ the Sabarmati report ದೇಶದ ಗಮನ ಸೆಳೆದಿತ್ತು. ವಿಕ್ರಾಂತ್ ಮಸಿಯ ಅಭಿನಯ ಕಿಕ್ ಕೊಟ್ಟಿತ್ತು. ಹಾಗೆಯೇ ಬರ್ಕಾ ಸಿಂಗ್ ಅವರ ಪರ್ಫಾರ್ಮೆನ್ಸ್ ಕೂಡ ಇಷ್ಟವಾಗಿತ್ತು. ಈ ಜೋಡಿಯ ಕೆಮಿಸ್ಟ್ರಿ ತೆರೆ ಮೇಲೆ ಅದ್ಭುತವಾಗಿಯೇ ವರ್ಕೌಟ್ ಆಗಿತ್ತು. ಕೃತಿ ಸನನ್, Shahid Kapoor. ಕಳೆದ ವರ್ಷ ಬಾಲಿವುಡ್ನಲ್ಲಿ ಮತ್ತೊಂದು ಹಿಟ್ ಜೋಡಿ ಸಾಬೀತಾಗಿದ್ದು ಕೃತಿ ಸನನ್ ಮತ್ತು Shahid Kapoor. ಇವರಿಬ್ಬರ ತೇರಿ ಬಾತೋ ಮೇ ಐಸಾ ಉಲ್ಜಾಚಿಯಾ ಸಿನಿಮಾ ಪ್ರೇಕ್ಷಕರಿಗೆ ಇಷ್ಟವಾಗಿತ್ತು. ಈ ರೊಮ್ಯಾಂಟಿಕ್ ಡ್ರಾಮಾದಲ್ಲಿ ಈ ಇಬ್ಬರು ಬಾಲಿವುಡ್ ನಟರು ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಶರ್ವರಿ ವಾಘ್ ಅಭಯ್. ಶಾರ್ವರಿ ಹಾಗೂ ಹೊಸ ಪ್ರತಿಭೆ ಅಭಯ್ ಜೊತೆಯಾಗಿ ನಡೆಸಿದ ಮುಂಜಿಯ ಸಿನಿಮಾ ಕೂಡ ಪ್ರೇಕ್ಷಕರ ಗಮನ ಸೆಳೆದ ಸಿನಿಮಾಗಳಲ್ಲಿ ಒಂದು. ಈ ಫ್ರೆಶ್ ಫೇಸ್ಗಳು ಬಾಲಿವುಡ್ನ ಭರವಸೆಯ ಜೋಡಿಗಳಾಗಬಹುದು. ತೆರೆ ಮೇಲೆ ಇವರಿಬ್ಬರ ರೊಮ್ಯಾನ್ಸ್ ಇಷ್ಟವಾಗಿತ್ತು. ಅಲ್ಲು ಅರ್ಜುನ್ ಮತ್ತು rashmika mandanna. ಕಳೆದ ವರ್ಷ ಕೊನೆಯಲ್ಲಿ ಬಿಡುಗಡೆಯಾದ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಮೆಗಾ ಬ್ಲಾಕ್ ಬಸ್ಟರ್ ಸಾಬೀತಾಗಿತ್ತು. Rashmika mandanna ಹಾಗೂ ಅಲ್ಲು ಅರ್ಜುನ್ ಕೆಮಿಸ್ಟ್ರಿ ಪ್ರೇಕ್ಷಕರಿಗೆ ಇಷ್ಟವಾಗಿತ್ತು. ಹಾಡುಗಳು, ಡ್ಯಾನ್ಸ್ ಸೀನ್ ಎಲ್ಲದರಲ್ಲೂ ಈ ಜೋಡಿ ಮಸ್ತ್ ಮೋಡಿ ಮಾಡಿತ್ತು. ವಮಿಕಾ ಗಬ್ಬಿ, ವರುಣ್ ಧವನ್. ಕಳೆದ ವರ್ಷ ರಿಲೀಸ್ ಆದ ಸಿನಿಮಾಗಳಲ್ಲಿ ಬೇಬಿ ಜಾನ್ ಕೂಡ ಒಂದು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡದೆ ಹೋದ್ರು ವಾಮಿಕಾ ಗಬ್ಬಿ ಹಾಗೂ ವರುಣ್ ಧವನ್ ಜೋಡಿಯನ್ನ ಜನರು ಮೆಚ್ಕೊಂಡ್ರು. ಈ ಆಕ್ಷನ್ ಮಾಸ್ ಡ್ರಾಮಾದಲ್ಲೂ ಈ ಜೋಡಿಯನ್ನ ಜನರು ಮೆಚ್ಚಿಕೊಂಡಿದ್ರು. ಬಾಲಿವುಡ್ನಲ್ಲಿ ಕಳೆದ ವರ್ಷ ಕೆಲವು ಕೆಮಿಸ್ಟ್ರಿಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿದ್ವು. ತೆರೆ ಮೇಲಿನ ಅವರ ಲವ್ ಸ್ಟೋರಿಗಳು ಸಿಕ್ಕಾಪಟ್ಟೆ ಸದ್ದಾಗಿತ್ತು. ಅವರ ಸಿನಿಮಾಗಳ ಡೈಲಾಗ್ಸ್, ಡ್ಯಾನ್ಸ್ ಸೇರಿದಂತೆ ಎಲ್ಲವೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ವು. ಮತ್ತದೇ ಜೋಡಿಯ ಸಿನಿಮಾಗಳನ್ನ ನೋಡ್ಬೇಕು ಅನ್ನುವಂಥ ಕೆಮಿಸ್ಟ್ರಿ ಇಲ್ಲಿದೆ ನೋಡಿ. ಬರ್ಕಾ ಸಿಂಗ್, ವಿಕ್ರಾಂತ್ ಮಸ್ಸಿ. ಕಳೆದ ವರ್ಷ ಮೋಡಿ ಮಾಡಿದ ಜೋಡಿಗಳಲ್ಲಿ ಇದು ಕೂಡ ಒಂದು. ಇವರ the Sabarmati report ದೇಶದ ಗಮನ ಸೆಳೆದಿತ್ತು. ವಿಕ್ರಾಂತ್ ಮಸಿಯ ಅಭಿನಯ ಕಿಕ್ ಕೊಟ್ಟಿತ್ತು. ಹಾಗೆಯೇ ಬರ್ಕಾ ಸಿಂಗ್ ಅವರ ಪರ್ಫಾರ್ಮೆನ್ಸ್ ಕೂಡ ಇಷ್ಟವಾಗಿತ್ತು. ಈ ಜೋಡಿಯ ಕೆಮಿಸ್ಟ್ರಿ ತೆರೆ ಮೇಲೆ ಅದ್ಭುತವಾಗಿಯೇ ವರ್ಕೌಟ್ ಆಗಿತ್ತು. ಕೃತಿ ಸನನ್, Shahid Kapoor. ಕಳೆದ ವರ್ಷ ಬಾಲಿವುಡ್ನಲ್ಲಿ ಮತ್ತೊಂದು ಹಿಟ್ ಜೋಡಿ ಸಾಬೀತಾಗಿದ್ದು ಕೃತಿ ಸನನ್ ಮತ್ತು Shahid Kapoor. ಇವರಿಬ್ಬರ ತೇರಿ ಬಾತೋ ಮೇ ಐಸಾ ಉಲ್ಜಾಚಿಯಾ ಸಿನಿಮಾ ಪ್ರೇಕ್ಷಕರಿಗೆ ಇಷ್ಟವಾಗಿತ್ತು. ಈ ರೊಮ್ಯಾಂಟಿಕ್ ಡ್ರಾಮಾದಲ್ಲಿ ಈ ಇಬ್ಬರು ಬಾಲಿವುಡ್ ನಟರು ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಶರ್ವರಿ ವಾಘ್ ಅಭಯ್. ಶಾರ್ವರಿ ಹಾಗೂ ಹೊಸ ಪ್ರತಿಭೆ ಅಭಯ್ ಜೊತೆಯಾಗಿ ನಡೆಸಿದ ಮುಂಜಿಯ ಸಿನಿಮಾ ಕೂಡ ಪ್ರೇಕ್ಷಕರ ಗಮನ ಸೆಳೆದ ಸಿನಿಮಾಗಳಲ್ಲಿ ಒಂದು. ಈ ಫ್ರೆಶ್ ಫೇಸ್ಗಳು ಬಾಲಿವುಡ್ನ ಭರವಸೆಯ ಜೋಡಿಗಳಾಗಬಹುದು. ತೆರೆ ಮೇಲೆ ಇವರಿಬ್ಬರ ರೊಮ್ಯಾನ್ಸ್ ಇಷ್ಟವಾಗಿತ್ತು. ಅಲ್ಲು ಅರ್ಜುನ್ ಮತ್ತು rashmika mandanna.
ಕಳೆದ ವರ್ಷ ಕೊನೆಯಲ್ಲಿ ಬಿಡುಗಡೆಯಾದ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಮೆಗಾ ಬ್ಲಾಕ್ ಬಸ್ಟರ್ ಸಾಬೀತಾಗಿತ್ತು. Rashmika mandanna ಹಾಗೂ ಅಲ್ಲು ಅರ್ಜುನ್ ಕೆಮಿಸ್ಟ್ರಿ ಪ್ರೇಕ್ಷಕರಿಗೆ ಇಷ್ಟವಾಗಿತ್ತು. ಹಾಡುಗಳು, ಡ್ಯಾನ್ಸ್, ಸೀನ್ ಎಲ್ಲದರಲ್ಲೂ ಈ ಜೋಡಿ ಮಸ್ತ್ ಮೋಡಿ ಮಾಡಿತ್ತು. ವಾಮಿಕಾ ಗಬ್ಬಿ, ವರುಣ್ ಧವನ್. ಕಳೆದ ವರ್ಷ ರಿಲೀಸ್ ಆದ ಸಿನಿಮಾಗಳಲ್ಲಿ ಬೇಬಿ ಜಾನ್ ಕೂಡ ಒಂದು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡದೆ ಹೋದ್ರು ವಾಮಿಕಾ ಗಬ್ಬಿ ಹಾಗೂ ವರುಣ್ ಧವನ್ ಜೋಡಿಯನ್ನ ಜನರು ಮೆಚ್ಕೊಂಡ್ರು. ಈ ಆಕ್ಷನ್ ಮಾಸ್ ಡ್ರಾಮಾದಲ್ಲೂ ಈ ಜೋಡಿಯನ್ನ ಜನರು ಮೆಚ್ಚಿಕೊಂಡಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.